ವ್ಯಕ್ತಿಯ ಜೀವನದಲ್ಲಿ ಏನೇ ಏರುಪೇರು ಅಪ್ ಡೌನ್ ಬಂದರೂ ಅವನ ಮನೆಯ ಎನರ್ಜಿಯಲ್ಲಿ ಚೇಂಜಸ್ ಕಾಣ್ತದೆ. ಬೆಳವಣಿಗೆ ಆಗ್ತಾ ಇದ್ದಾನೆ ಅಂದರೆ ಮನೆ ಎನರ್ಜಿ, ಆಫೀಸ್ ಎನರ್ಜಿ ಪಾಸಿಟಿವ್ ಆಗಿರ್ತದೆ. ಏನಾದರೂ ಸಮಸ್ಯೆ, ದೋಷಗಳು ಕಾಣ್ತಾ ಇದ್ದರೆ ಎನರ್ಜಿ ನೆಗೆಟಿವ್ ಆಗಿರ್ತದೆ. ಎನರ್ಜಿ ಪಾಸಿಟಿವ್ ಆಗಿದ್ದಾಗ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರ್ತದೆ. ಒಂದು ವೇಳೆ ಕಷ್ಟ ಬಂದರೂ ಮನೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಅದನ್ನು ಪರಿಹರಿಸುವ ಮಾರ್ಗ ಕಂಡುಕೊಳ್ತಾರೆ. ನಮ್ಮ ಮನೆಯ ಎನರ್ಜಿನ ಪಾಸಿಟಿವ್ ಮಾಡ್ಕೊಳ್ಬೋದು. ಸರಳ ತಂತ್ರಗಳನ್ನು ಹೇಳಿದ್ದೀನಿ. ವಾಸ್ತುವಿನಲ್ಲಿ ಇದಕ್ಕೆ ಪರಿಹಾರನೂ ಇದೆ. ನಾನೀಗ ಇಲ್ಲಿ ಸ್ವರವಿಜ್ಞಾನ ಬಳಸಿ ಯಾವ ರೀತಿ ನಮ್ಮ ಎನರ್ಜಿನ ಪಾಸಿಟಿವ್ ಮಾಡ್ಕೋಬೋದು ಅನ್ನೋದನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ನಮ್ಮ ಶರೀರದಲ್ಲಿ ಪಂಚೇಂದ್ರಿಯಗಳು ಅಂದರೆ ಕಣ್ಣು, ಕಿವಿ, ಬಾಯಿ, ಚರ್ಮ, ಮೂಗು. ನಾವು ಬೇಕಾದರೆ ಕಣ್ಣನ್ನು ಮುಚ್ಕೊಂಡು ನೋಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ಕಣ್ಣನ್ನು ಮುಚ್ಕೋಬೋದು. ಮಾತಾಡಲಿಕ್ಕೆ ಇಷ್ಟ ಇಲ್ಲ ಅಂದರೆ ಬಾಯಿನ ಮುಚ್ಕೋಬೋದು. ಸ್ಪರ್ಶ ಇಷ್ಟ ಇಲ್ಲ ಅಂದರೆ ಮಾಡದೇ ಇರ್ಬೋದು. ಕೇಳಿಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂದರೆ ಕೇಳಿಸ್ಕೊಳ್ದೇನೂ ಇರ್ಬೋದು. ಆದರೆ ಶ್ವಾಸದ ಮೇಲೆ ನಮಗೆ ಕಂಟ್ರೋಲ್ ಇಲ್ಲ, ಶ್ವಾಸ ತಗೊಳ್ಳೇಬೇಕು. ಸ್ವರ ಸಾಧನೆ ಮಾಡಿ ಜಾಸ್ತಿ ಕಡಿಮೆ ಮಾಡ್ಕೋಬೋದು, ಆದರೆ ಶ್ವಾಸ ತಗೊಳ್ಳೇಬೇಕು. ತಗೊಳ್ಳುವ ವಿಧಾನ ನಮ್ಮ ಕೈಯಲ್ಲಿದೆ. ಇನ್ನು ಸ್ವರ ವಿಜ್ಞಾನದ ವಿಚಾರಕ್ಕೆ ಬಂದರೆ ನಮಗೆ ಯಾವ ಟೈಮಲ್ಲಿ ಯಾವ ನಾಡಿ ಆ್ಯಕ್ಟಿವಿಟಿ ಇರಬೇಕು, ಯಾವ ಕೆಲಸ ಮಾಡಬೇಕಾದ್ರೆ ಯಾವ ನಾಡಿ ಆ್ಯಕ್ಟಿವಿಟಿ ಇರಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಇಷ್ಟು ತಿಳ್ಕೊಂಡಾದಮೇಲೆ ಮುಂದಿನ ವಿಚಾರ, ನಮ್ಮ ಜೀವನ ಐದು ಮಹಾಭೂತಗಳ ಜೊತೆ ನಡೀತಾ ಇದೆ. ಪಂಚಮಹಾಭೂತಗಳು ಅಗ್ನಿ, ವಾಯು, ಜಲ, ಪೃಥ್ವಿ, ಆಕಾಶ. ವ್ಯಕ್ತಿಯ ಶರೀರ ಸಹ ಪಂಚಮಹಾಭೂತಗಳಿಂದ ಆಗಿದೆ. ವ್ಯಕ್ತಿಯ ಶ್ವಾಸದಲ್ಲೂ ಸಹ ಪಂಚಮಹಾಭೂತಗಳಿವೆ, ಐದು ಎಲಿಮೆಂಟ್ಸ್ ಇದೆ. ಶ್ವಾಸದ ಮೂರು ಪ್ರಮುಖ ನಾಡಿ ಸೂರ್ಯನಾಡಿ, ಚಂದ್ರನಾಡಿ, ಸುಷುಮ್ನ ನಾಡಿ. ಸುಷುಮ್ನ ಅಂದರೆ ಅದು ಪರಮಾತ್ಮನ ಜೊತೆ ಮಿಲನ ಆಗಲಿಕ್ಕೆ ನಾವು ಆ ನಾಡಿನ ಯೂಸ್ ಮಾಡ್ಕೋಬೋದು. ಇನ್ನು ಗೃಹಸ್ಥರ ವಿಚಾರಕ್ಕೆ ಬಂದರೆ ಸೂರ್ಯನಾಡಿ ಬಿಸಿ, ಚಂದ್ರ ತಂಪು, ಶೀತಲ. ನಾವು ಶ್ವಾಸ ತಗೊಂಡಾಗ ಬಿಟ್ಟಾಗ ಈ ಐದು ಎಲಿಮೆಂಟ್ಸ್ಗಳು ಬರ್ತವೆ. ಅಂದರೆ ನಮ್ಮ ಶ್ವಾಸ ಎಷ್ಟು ಉದ್ದ ನಡೀತಾ ಇದೆ, ಎಷ್ಟು ಸಣ್ಣ ನಡೀತಾ ಇದೆ, ಅದರ ಮೇಲೆ ಅವಲಂಬನೆ ಆಗಿರ್ತದೆ. ನಮ್ಗೆ ಒಂದೊಂದು ಸಲ ಅನುಭವ ಆಗ್ತಾ ಇರ್ತದೆ, ಶ್ವಾಸ ಬರ್ತಾನೂ ಇಲ್ಲ ಹೋಗ್ತಾನೂ ಇಲ್ಲ, ಆದರೂ ಬದುಕಿದ್ದೀವಿ ಹೇಗೆ ಅಂತ. ಅಂದರೆ ಉಸಿರು ಒಳಗೊಳಗಡೆ ಆಗ್ತಾ ಇರ್ತದೆ, ನೋಸ್ಟ್ರಲ್ ಒಳಗಡೆನೆ ನಡೀತಾ ಇರ್ತದೆ. ನಮ್ಮ ಶ್ವಾಸದ ಮೇಲೆ ನಾವು ಗಮನ ಇಟ್ಟಾಗ ನಮ್ಮ ಶ್ವಾಸ ನಾಲ್ಕು ಅಂಗುಲ ನಡೀತಾ ಇರ್ತದೆ, ಎಂಟು ಅಂಗುಲ ನಡೀತಾ ಇರುತ್ತೆ, ಹನ್ನೆರಡು ಅಂಗುಲ ನಡೀತಾ ಇರ್ತದೆ, ಹದಿನಾರು ಅಂಗುಲ ನಡೀತಾ ಇರ್ತದೆ. ನೀವು ಬೆಳಗಿನ ಜಾವ ಮೂರ್ನಾಲ್ಕು ಗಂಟೆಗೆ ಎಚ್ಚರ ಆದರೆ ನಿಮ್ಮ ಶ್ವಾಸ ಮೂಗು ತುಂಬ ತುಂಬಿ ಹೋಗ್ತಾ ಇರ್ತದೆ, ನೀವು ಗಮನಿಸಿರ್ಬೋದು. ಎಷ್ಟೋ ಸಲ ಸಣ್ಣಕ್ಕೂ ಹೋಗ್ತಾ ಇರ್ತದೆ. ಇದನ್ನೇ ಪಂಚತತ್ವ ಎಲಿಮೆಂಟ್ಸ್ ಅನ್ನೋದು. ತತ್ವಗಳಲ್ಲಿ ಪೃಥ್ವಿ ತತ್ವ ಶುಭ ಅಂತಾರೆ.
ಏನೇ ಒಳ್ಳೆ ಕೆಲಸ ಮಾಡಬೇಕಂದ್ರೂ ಅರ್ತ್ ಎಲಿಮೆಂಟ್ ಆ್ಯಕ್ಟಿವ್ ಇದ್ದಾಗ ಮಾಡಿದರೆ ಆ ಕೆಲಸ ಸುಭದ್ರ ಆಗಿರ್ತದೆ ಅಂತ ಹೇಳ್ತಾರೆ. ನೀವು ಯಾರಿಗಾದರೂ ತಿಲಕ ಇಡಬೇಕಾದ್ರೆ ಯಾವ ಬೆರಳು ಯೂಸ್ ಮಾಡ್ತೀರಾ ಹೇಳಿ? ರಿಂಗ್, ಉಂಗುರ ಬೆರಳು. ಆ ಬೆರಳನ್ನು ಈ ಎಲಿಮೆಂಟ್ ದೃಷ್ಟಿಯಲ್ಲಿ ನೋಡಬೇಕಂದ್ರೆ ಅರ್ತ್ ಎಲಿಮೆಂಟ್ ಅದು. ನೀವು ಯಾರಿಗಾದರೂ ಅರ್ತ್ ಎಲಿಮೆಂಟ್ ಉಂಗುರ ಬೆರಳಿಂದ ತಿಲಕ ಇಡ್ತಿರೋ ಅವ್ರ ಜೊತೆ ನಿಮ್ಮ ಸಂಬಂಧ ಬಲವಾಗಿ ಜನ್ಮ ಜನ್ಮದಲ್ಲಿ ಇರ್ತದೆ. ಕಿರುಬೆರಳು ಜಲತತ್ವ. ನೀವು ಸ್ಕೂಲಲ್ಲಿ ಹೊರಗಡೆ ಹೋಗ್ಬೇಕಾದ್ರೆ ಕಿರುಬೆರಳು ತೋರಿಸ್ಕೊಂಡು ಹೋಗ್ತಾ ಇದ್ರಲ್ಲ, ಅದು ಜಲತತ್ವನ ಪ್ರತಿನಿಧಿಸ್ತದೆ. ಈಗ ನೀವು ಶುಭ ಕಾರ್ಯ ಮಾಡಬೇಕು, ಜಮೀನು ತಗೊಂಡ್ರಿ ಅಥವಾ ಮನೆಯ ಫ್ಯಾಕ್ಟ್ರಿಯ ಶುಭ ಕಾರ್ಯ ಇದೆ, ಆವಾಗ ಚಂದ್ರನಾಡಿ ಆ್ಯಕ್ಟಿವ್ ಇದ್ದಾಗ ಸ್ಟಾರ್ಟ್ ಮಾಡಬೇಕು. ಅದರಲ್ಲೂ ಚಂದ್ರ ಸ್ವರದ ಜೊತೆ ಅರ್ತ್ ಎಲಿಮೆಂಟ್ ಇದ್ದಾಗ ಅಥವಾ ವಾಟರ್ ಎಲಿಮೆಂಟ್ ಇದ್ದಾಗ ಆ ಕೆಲಸ ಹಾಗೆ ಆಗ್ತದೆ, ಆದ ಲೆಕ್ಕನೇ. ಶುಭ ಕಾರ್ಯ ಮಾಡಬೇಕಾದ್ರೆ ಚಂದ್ರಸ್ವರ ಯಾವ ರೀತಿ ಆ್ಯಕ್ಟಿವ್ ಮಾಡ್ಕೊಳ್ಳೋದು ಸಿಂಪಲ್ ಟೆಕ್ನಿಕ್ಕು ಹೇಳಿದ್ದೀನಿ. ನಿಮ್ಮ ಬಲಗಡೆಯ ಕಂಕುಳಲ್ಲಿ ಒಂದು ಪ್ಲಾಸ್ಟಿಕ್ ನೀರಿನ ಬಾಟ್ಲು ಅಥವಾ ಒಂದು ಬಾಲ್ನ ಇಟ್ಕೊಂಡು ಮೂರು ನಿಮಿಷ ಪ್ರೆಸ್ ಮಾಡೋದ್ರಿಂದ ಅದರ ಅಪೋಸಿಟ್ ಅಂದರೆ ಚಂದ್ರನಾಡಿ ಆ್ಯಕ್ಟಿವೇಟ್ ಆಗ್ತದೆ. ಇನ್ನೂ ಇಷ್ಟ ಅರ್ಥ ಆದರೆ ತತ್ವಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಈಗ ನಿಮ್ಮ ಚಂದ್ರನಾಡಿ ಆ್ಯಕ್ಟಿವೇಟ್ ಆಗಿದೆ, ಆದರೆ ಏರ್ ಸಣ್ಣಗೆ ಬರ್ತಾ ಇದೆ, ಬಿಸಿಯಾಗಿದೆ ಅಂದರೆ ಅಗ್ನಿ ತತ್ವ ನಡೀತಾ ಇದೆ ಅಂತ ಅರ್ಥ. ಫೈರ್ ಎಲಿಮೆಂಟ್, ಫೈರ್ ಎಲಿಮೆಂಟ್ ನಡೀತಾ ಇದ್ದರೆ ಆ ಕೆಲಸ ಮಾಡಬಾರ್ದು, ವೇಟ್ ಮಾಡಬೇಕು. ಫೈರ್ ಗೊತ್ತಲ್ಲ, ಅಗ್ನಿ, ಆ ಕೆಲಸ ಮುಗಿಸ್ತದೆ. ಹಾಗಾಗಿ ಶುಭ ಕಾರ್ಯ ಮಾಡಬೇಕಾದ್ರೆ ಪೃಥ್ವಿ ತತ್ವ, ಜಲತತ್ವ ನಡೀತಾ ಇರಬೇಕು. ಇವನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು? ಅಭ್ಯಾಸ ಮಾಡಬೇಕಾಗ್ತದೆ. ಯಾವ ಎಲಿಮೆಂಟ್ ನಡೀತಾ ಇದೆ, ಅದನ್ನು ಹೇಗೆ ಚೇಂಜ್ ಮಾಡಬೇಕು ಅನ್ನೋದನ್ನು ನಾವು ಪ್ರಾಕ್ಟೀಸ್ ಮೂಲಕ, ಅಭ್ಯಾಸದ ಮೂಲಕ ಕಲಿಬೇಕಾಗ್ತದೆ. ಚೇಂಜ್ ಮಾಡಲಿಕ್ಕೆ ತುಂಬ ವಿಧಾನಗಳಿದ್ದಾವೆ. ನಮ್ಮ ಋಷಿ ಮುನಿಗಳು ಇದಕ್ಕೆಲ್ಲ ವಿಧಾನ ಕಂಡುಹಿಡಿದಿದ್ದಾರೆ. ನೀವು ಸುಮ್ಮನೆ ಕೂತಿದ್ದಾಗ ಒಂದೊಂದು ಸಲ ನಿಮಗೆ ಸ್ವೀಟ್ ಬಾಯೆಲ್ಲ ಸ್ವೀಟ್ ಅನಿಸುತ್ತೆ, ಸ್ವೀಟ್ ತಿಂದಿಲ್ಲ ಆದರೂ ಸಿಹಿ ಅನಿಸ್ತಾ ಇರುತ್ತಲ್ಲ, ಆವಾಗ ಅರ್ಥ ಮಾಡ್ಕೋಬೋದು ನನ್ನ ಅರ್ತ್ ಎಲಿಮೆಂಟ್ ನಡೀತಾ ಇದೆ ಅಂತ, ಒಳ್ಳೆಯ ಸಮಯ ಬಂದಿದೆ ಅಂತ. ಆ ಟೈಮಲ್ಲಿ ಯಾರಿಗಾದರೂ ನೀವು ಆಶೀರ್ವಾದ ಮಾಡಿದ್ರು ಆ ಆಶೀರ್ವಾದ ಫಲಿಸ್ತದೆ. ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ನಮ್ಮ ಜೀವನ ಎಲ್ಲಿ ಹೋಗ್ತಾ ಇದೆ ಅಂತ. ಹಿಂದಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತಂದಿರು ಅವರು ಬಿಸಿಲು ನೋಡಿಬಿಟ್ಟು, ಅಂದರೆ ಸೂರ್ಯ ಎಲ್ಲಿದ್ದಾನೆ ಅನ್ನೋ ನೋಡಿಬಿಟ್ಟು ಕಾರ್ಯ ಮಾಡ್ತಾಯಿದ್ರು. ಹಿಂದಿನ ಸಾಧು ಸಂತರು, ಋಷಿಮುನಿಗಳು ಅವ್ರ ಹತ್ರ ನಾವು ಏನಾದರೂ ಸಮಸ್ಯೆ ತಗೊಂಡು ಹೋದಾಗ ಅವರು ಅವರ ಶ್ವಾಸ ತತ್ವ, ಅವರು ಯಾವ ಸೈಡಲ್ಲಿ ಕೂತಿದ್ದಾರೆ, ಮುಂದನೋ ಹಿಂದೆ ಅಕ್ಕಪಕ್ಕ ಎಲ್ಲಿ ಕೂತಿದ್ದಾರೋ ಅದರ ಒಂದು ಆಧಾರದ ಮೇಲೆ ಒಂದು ಕ್ಯಾಲ್ಕುಲೇಷನ್ ಮಾಡಿ ಉತ್ತರ ಕೊಡ್ತಾಯಿದ್ರು. ಅದು ನಿಜ ಆಗ್ತಾಯಿತ್ತು. ಒಂದು ವೇಳೆ ಕೇಳಿದಂಥ ಪ್ರಶ್ನೆಗೆ ಇವರ ಆಕಾಶ ತತ್ವ ನಡೀತಾ ಇದ್ದರೆ ಅದು ಆಗೋದೇ ಇಲ್ಲ ಅಂತ ಅರ್ಥ, ಆ ಕೆಲಸ ಸಾಧ್ಯವೇ ಇಲ್ಲ ಅಂತ ಅರ್ಥ. ಹಾಗಂತ ಅವರು ಆಗಲ್ಲ ಅಂತ ಹೇಳ್ತಾ ಇರಲಿಲ್ಲ. ಯಾಕೆಂದರೆ ಈ ಮನುಷ್ಯರ ಮನಸ್ಸು ಯಾವ ರೀತಿ ಅಂದರೆ ಪಾಸಿಟಿವ್ ಪಾಸಿಟಿವ್ನ ಹೇಳಬೇಕಂದ್ರೆ ಪದೇ ಪದೇ ಹೇಳಬೇಕು. ನೆಗೆಟಿವ್ ಆದರೆ ಸೀದಾ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೋಗ್ಬಿಡ್ತದೆ. ಹಾಗಾಗಿ ಅವ್ರನ್ನ ಸ್ವಲ್ಪ ದಿವಸ ಬಿಟ್ಟು ಬಾ, ಈ ಟೈಮ್ ಸರಿ ಇಲ್ಲ ಅಂತ ಹೇಳ್ತಾಯಿದ್ರು. ನಿಜವಾದ ಜ್ಞಾನ ಯಾವತ್ತೂ ನಮ್ಗೆ ಕೆಟ್ಟದಾಗತ್ತೆ ಅಂತ ಹೇಳಲ್ಲ. ಅವನಿಗೆ ಗೊತ್ತಿರುತ್ತೆ ಗ್ರಹಗಳ ಚಲನವಲನದಿಂದ ಹೀಗೀಗೆ ಆಗ್ಬೋದು, ಆದರೆ ಹಾಗೆ ಆಗ್ತದೆ ಅಂತ ಗ್ಯಾರಂಟಿ ಇರಲ್ಲ. ಅಜ್ಞಾನಿಗಳೇ ನಾನು ಹೇಳಿರಲ್ವ ಹೀಗಾಗುತ್ತೆ ಅಂತ ಅಂತ ಹೇಳೋದು. ಜ್ಞಾನಿಗಳು ಯಾಕೆ ಹೇಳಲ್ಲ ಅಂದರೆ, ನಾವು ಆಡುವ ಒಂದು ಮಾತು ಒಬ್ಬರ ಮೇಲೆ ಎಷ್ಟು ನೆಗೆಟಿವ್ ಪ್ರಭಾವ ಬೀರ್ಬೋದು ಅನ್ನೋದು ಅವರಿಗೆ ಅರ್ಥ ಆಗಿರುತ್ತೆ. ಅದೇ ರೀತಿ ನಾವೀಗ ಸ್ವರ ಜ್ಞಾನ ಆದರೆ, ಸ್ವರ ಸಾಧನೆ ಮಾಡಿದರೆ, ಎದುರಿಗಿನ ವ್ಯಕ್ತಿ ಮಾತಾಡಿದಾಗ ನಮ್ಮ ಶ್ವಾಸ, ನಮ್ಮ ಎಲಿಮೆಂಟ್ ಯಾವ್ದು ನಡೀತಾ ಇದೆ ಅದರ ಆಧಾರದ ಮೇಲೆ ನಾವು ಬೇರೆಯವರ ಕೆಲಸ ಆಗುತ್ತೋ ಆಗಲ್ವೋ ಅದನ್ನು ಹೇಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ನಮ್ಮ ಜೀವನನ ಸರಿ ಮಾಡ್ಕೋಬೋದು, ಎಲ್ಲಿ ತಪ್ಪಾಗಿದೆ ಅದನ್ನು ಸರಿ ಮಾಡ್ಕೋಬೋದು. ಯಾಕಂದರೆ ನಾವು ಎನರ್ಜಿ ಮೇಲೆ ಕೆಲಸ ಮಾಡ್ತೀವಿ. ನಮ್ಮ ಎನರ್ಜಿ ಅವರ ಸ್ಟ್ರಾಂಗ್ ಆದಾಗ, ನಮ್ಮೊಳಗೆ ಪಾಸಿಟಿವಿಟಿ ಬಂದಾಗ, ನಮ್ಮ ಕೆಲಸ ಮಾಡುವ ಜಾಗ, ಮನೆ, ಅಲ್ಲೆಲ್ಲ ನಾವು ಪಾಸಿಟಿವಿಟಿನ ಕ್ರಿಯೇಟ್ ಮಾಡಿದಾಗ, ನಾವೆಷ್ಟು ಎನರ್ಜಿನ ಪಾಸಿಟಿವ್ ಮಾಡ್ತಾ ಹೋಗ್ತೀವೋ ಅಷ್ಟು ಚೆನ್ನಾಗಿ ಅದ್ಭುತವಾಗಿ ನಮ್ಮ ಜೀವನ ಬದಲಾಗ್ತದೆ.